Hi guys, welcome to my blog. ನಾನು ನಿಮ್ಮ Ramsonu DA ಬ್ಲಾಗ್ಗೆ welcome ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ blog ತುಂಬಾ ಸ್ಪೆಷಲ್ ಆಗಿದೆ. 2 ಡೇಸ್ blog ಕೂಡ ಆಗಿರುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಂದು ಫ್ರೈಡೇ ಟು ಸ್ಯಾಟರ್ಡೇದು blog ಆಗಿರೋದ್ರಿಂದ ನಾನು ಫ್ರೈಡೇ ಬೆಳಗ್ಗೆನೇ ನಾನು ಹೊಸಲು ತೊಳೆದು ಪೂಜೆ ಇದು ರಂಗೋಲಿ ಹಾಕಿ ಸೊ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಸೊ ಫ್ರೈಡೇ ಪೂಜೆ ಅಂತೂ ನಂದು ಪ್ರತಿ ಫ್ರೈಡೇ ಹೀಗೆ ಇರುತ್ತೆ, ಡೈಲಿನೂ ಇರುತ್ತೆ ನನ್ನ ಪೂಜೆ. ಸೊ ಫ್ರೈಡೇ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಸೊ ಪೂಜೆ ಆಗಿದ ತಕ್ಷಣವೇ ನಾನು ಫ್ರೈಡೇ ಶಾವಿಗೆ ಬಾತ್ ಮಾಡಿದ್ದೆ. ಸೊ ದೈವಿಕಂತೂ ಫೇವ್ರೇಟೇ ಅಂತಲೇ ಅಂದ್ಕೊಳ್ಳಿ. ಅವನು ಈ ಥರ ಎಲ್ಲ ಮಾಡಿಕೊಟ್ರೆ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾನೆ. ಸೊ ಅವನಿಗೋಸ್ಕರ ಅಂತಲೇ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಶಾವಿಗೆ ಉಪ್ಪಿಟ್ಟು ಮಾಡಿದ ತಕ್ಷಣ ಸ್ವಲ್ಪ ಪೀಸಾಗಿ ಲೋಬಾನ್ದು ಸ್ಮೆಲ್ ಬರ್ತಾಯಿತ್ತು, ಧೂಪ್ದು ತುಂಬಾ ಸ್ಪೆಷಲಾಗಿ ಘಮ್ ಅಂತಾಯಿತ್ತು. ಸೊ ಇನ್ನೊಂದ್ಸರಿ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದ ನಂತರ ಅವನು ಇನ್ನೇನು ಸ್ಕೂಲಿಂದ ಬರೋ ಟೈಮ್ ಆಯಿತು. ನಾನು ಬೆಳಗ್ಗೆನೇ video ಮಾಡೋಕ್ಕಾಗಿರಲಿಲ್ಲ, ಲೇಟ್ ಆಗೋಗ್ಬಿಟ್ಟಿತ್ತು. ಯಾಕೆಂದರೆ ಫ್ರೈಡೇ ಪೂಜೆ, ಕ್ಲೀನಿಂಗ್ ಮನೆ, ಆಮೇಲೆ ಪಾಪುಗೆ ಸ್ನಾನ, ಅವನಿಗೆ ಸ್ನಾನ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಯಿತು. ಗೊತ್ತಲ್ಲ, ನನ್ನ ಹತ್ರ ಮೊದಲೇ ಇದು ಇರಲಿಲ್ಲ, ಸ್ಟ್ಯಾಂಡ್ ಇಲ್ಲ ಕ್ಯಾಮ್ರಾದು. ಸೊ ಅದಕ್ಕೋಸ್ಕರ ಅವ್ನು ಬರ್ತಾನಂತ ಬೇಗ ಬೇಗ ಟಿಫನ್ ಮಾಡಿರೋ ಪಾತ್ರೆ ಎಲ್ಲ ತೊಳೆದು ಸಾಂಬಾರು ಮಾಡಿದೆ. ಅಷ್ಟೊತ್ತಿಗೆ ನನ್ನ ಪಾಪು ಎದ್ದೇ ಬಿಟ್ಟ.
ಅಮ್ಮ ಎದ್ರ ನಿಮಗೆ ಒಂದು ಬಾಕ್ಸ್ ಪ್ಯಾಂಪರ್ ಆರ್ಡರ್ ಮಾಡ್ಬೇಕು ನೋಡ್ರಿ. ಅದು ವಾನದು ಅಕ್ಲೆ ದಾದಾ ಸ್ಕೂಲಿಗೆ ಮಳೆ ಬರಂಗ ಆಗ್ಬಿಟ್ಟೈತೆ ಫುಲ್ಲು. ನೋಡಿ ಫುಲ್ಲು ಮೋಡ ಹೆಂಗಾಗಿದೆ ಗೊತ್ತಾ? ಇಲ್ಲಿ ನೋಡಿ ಫುಲ್ಲು ಕತ್ಲೆ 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 ಕತ್ಲೆ. ಓ ಗಾಡ್, ಅದು ದೈವಿಕ್ ಇನ್ನು ಸ್ಕೂಲಿಂದ ಬಂದಿಲ್ಲ. ಹಾಂ, ಸ್ಟಾರ್ಟ್ ಆಯಿತು ಮಳೆ, ದೇವಡ. ಸೊ ಗಿಡಗಳೆಲ್ಲ ಚೆನ್ನಾಗಿ ಚಿಗುರ್ತಿದೆ ನೋಡಿ. ರೆಂಟ್ ಹೌಸ್ಗೆಲ್ಲ ಇದೆಲ್ಲ ಬೇಕಿತ್ತ ನನ್ನ ಹಸ್ಬೆಂಡ್ಗೆ ರೆಡಿ ಮಾಡೋದು. ಸೊ ಸಖತ್ ಬೇಜಾರಾಗುತ್ತೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಗಾಯ್ಸ್. ನೋಡಿ ಮಳೆ ಜೋರು ಸ್ಟಾರ್ಟ್ ಆಯಿತು.
ಸೊ ಚಲೋ ನೋಡಿ ಇಲ್ಲಿ ಗಿಡಗಳೆಲ್ಲ. ಸ್ಟಾರ್ಟ್ ಆಯಿತು ಮಳೆ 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 ಸ್ಟಾರ್ಟ್ ಆಯಿತು. ಅದೂ ಎದ್ದಿದ್ದಾನೆ. ಅಮ್ಮ ಅದು ಗಾಯ್ಸ್ ಗಾಯ್ಸ್ ಅದು <laughs> ಏನದು ಏನದು? ಎಂತದದು ಎಂತದದು? ಮಳೆ ಬರ್ತಿದೆ ಅಲ್ಲಿ. ಇವರು ದಾದಾ ಬರ್ತಿದ್ದಾರೆ ಸ್ಕೂಲಿಂದ. ಇವನ್ ನೋಡು ವೇಟಿಂಗ್ ಮಾಡ್ತಾನೆ ಗೇಟ್ ಹತ್ರ ನೋಡಿ ಇಲ್ಲಿ. ಸೊ ಇವ್ರ ಅಣ್ಣ ಬರ್ತಿದ್ದಾರೆ ಸ್ಕೂಲಿಂದ. ಸೊ ನೋಡೋಣ, ಅವನಿನ್ನೂ ಬರ್ತಾನೇ ಇದ್ದಾನೆ, ಇನ್ನು ಬಂದೇ ಇಲ್ಲ ಅಲ್ವಾ? ಅದು ದಾದಾಗೋಸ್ಕರ ವೇಟಿಂಗ್ ಅಲ್ಲ ಅದು? ದಾದಾಗೋಸ್ಕರ ವೇಟಿಂಗ ಬರ್ತಾನೆ ಇರೋ ಅವನಿವಾಗ. Waiting waiting waiting. So ಇವತ್ತು ಲಾಸ್ಟು, ನಾಳೆ ಮತ್ತೆ ಸ್ಯಾಟರ್ಡೆ ಸಂಡೇ ರಜೆ ರಜೆ. ಸೊ ಅವ್ನು ಬಂದ ತಕ್ಷಣ ಸ್ವಲ್ಪ video ಮಾಡ್ತೀನಿ, ಆಮೇಲೆ ಮತ್ತೆ ಆಫ್ ಮಾಡ್ತೀನಿ. ಅವನು ಏನೇನು ಮಾಡ್ತಾನಂದ್ರೆ ಇವತ್ತು ಏನೇನೋ ಹೇಳೋಗಿ ನನ್ನ ಲಿಸ್ಟು. Tick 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 tick. ಇಲ್ಲಿ ಬೋರ್ ಮಾಡ್ತಿದ್ದಾರೆ ಟ್ರ್ಯಾಕ್ ಹತ್ರ. ಸೊ ವಾ ಸಾರಿ ಅಮ್ಮು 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 ಸಾರಿ ಸಾರಿ ಸಾರಿ. ಬಡಿತ ಮಕ್ಕಗ, ಅಯ್ಯಪ್ಪ ಮಕ್ಕಗ ಆತು ತಲಿ. ಅಯ್ಯೋ ಇನ್ನು ಬರ್ತಾನೆ ಇಲ್ಲ. ವೇಟ್, ನಾನು ಫೋನ್ ಆಫ್ ಮಾಡ್ತೀನಿ ನೋಡಿ. ಈಗ ಅವ್ರ ದಾದಾ ಬಂದ, ನಿದ್ದೆ ಬಂದ ನೀನು. ಬಂದ ದೈವಿಕ್ ಬಂದ. ಡಿಚ್ಚಿ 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 ಡಿಚ್ಚಿ. ಸ್ಲಿಪ್ಪರ್ ಬಿಡು, ಬೇಡ ನೀ ಚಪ್ಪಲ್ ಬಿಡು. ಛೀ ಅಲ್ಲಿ ಕೈ ಮುಟ್ಬೇಡ. ಚಲೋ ಒಳಗೆ ನಡಿ ನಡಿ ಒಳಗಡೆ. ಬಿಡಲಾರೆ ನೋಡು, ಅವನೇ ತೆಗಿತವನೆ.
ಹೇಗಿತ್ತಮ್ಮ ಸ್ಕೂಲು? ಅಮ್ಮ ದೇವಿ, ಸ್ಕೂಲ್ ಹೆಂಗಿತ್ತು? ಓ ಅಮ್ಮ ಬಿಡು, ಅವ್ನು ಕೇಳ್ಕೊಡು. ಸ್ಕೂಲ್ ಹೆಂಗಿತ್ತು ಇವತ್ತು? ಓ ಫಸ್ಟ್ ಹೇಳು, ಆಮೇಲೆ ಕೊಡ್ತೀನಿ ನಿಂಗೆ ಏನು ಬೇಕಾದ್ದು. ಸ್ಕೂಲ್ ಹೆಂಗಿತ್ತು? ಹಾಂ, ಏ ಕುತ್ಕೊ ಅಲ್ಲಿ ಮೇಲೆ, ಹೇಳ್ತೀನಿ, ಕೊಡ್ತೀನಂತೆ. ಸ್ಕೂಲ್ ಹೆಂಗಿತ್ತು? ಹ್ಞೂ, ಅಯ್ ನಿನಗದು ತಂದಿದ್ದು.
ಬಿಸಿಯಾಗಿಲ್ವಾ? ಇದಾಗಬೇಕದು, ಕೋಲ್ಡ್ ಆಗ್ಬೇಕು, ಕೋಲ್ಡ್ ಆಗ್ಬೇಕು,
ಗಟ್ಟಿ ಆಗ್ಬೇಕದು, ಕೋಲ್ಡ್ ಆಗ್ಬೇಕದು. ಅದು ಮಳಿ ಬರತ್ತಿತ್ತಲ್ಲ, ಅದು ಕ್ರೀಮ್ ಆದಂಗೆ ಆಗಿರ್ತೈತಿ, ಗಟ್ಟಿ ಆಗ್ಬೇಕದು. ಅಲ್ಲಿ ನೋಡಿ ಅಳ್ತಾ ಇರೋದು ನೋಡಿ ಗಾಯ್ಸ್. ಯಾರ್ದು ಸ್ಕೂಲ್ ಬ್ಯಾಗು ಅದು?
ಕೋಲ್ಡ್ ಆಗ್ಬೇಕದು.
ಏ ಅದು ಅದು ಮಾ I ಪಾಪ ಪಾಪ ಅಮ್ಮ,
ಕೋಲ್ಡ್ ಕೋಲ್ಡ್
ಯಾರ್ದದು ಸ್ಕೂಲ್ ಬ್ಯಾಗ್? ಅದು ಅದು ಸ್ಕೂಲ್ ಬ್ಯಾಗ್ ಯಾರ್ದು ಮಗನೇ ಅದು?
ಬಿಸಿ ಆಗ್ಬೇಕದು, ಬಿಸಿ ಆಗ್ಬೇಕದು.
ದಾದಂದ?
ಆಮೇಲೆ ತಿನ್ನು.
ಓಯ್ ಅಮ್ಮ, ಓಯ್ ಓಯ್, ಅಲ್ಲೋಡು ಅಲ್ಲೋಡು ಅಲ್ಲೋಡು. ಹಾಂ ತಿನ್ನು ತಿನ್ನು ಮಗನೇ ತಿನ್ನು.
ಚಾಕ್ಲೇಟ್ ತಿನ್ಬಾರ್ದು,
ಹಾಂ ತಿನ್ನು ತಿನ್ನು ತಿನ್ನು.
ಚಾಕ್ಲೇಟ್ ತಿನ್ಬಾರ್ದಮ್ಮ.
ಚಲೋ, ಇವಾಗ ಅವನು ಫ್ರೆಶ್ ಅಪ್ ಆಗ್ತಾನೆ. ದೇವಿ ಫ್ರೆಶ್ ಅಪ್ ಆಗ್ತೀಯಾ? ಆಗಲ್ಲ ಅಂತ ನೋಡಿ, ಯಾಕಂದ್ರೆ ಅವ್ರು ಏನೋ ಕೊಟ್ಟಿದ್ದು ಕೊಟ್ಟಿರಲ್ಲ ಅದಕ್ಕೆ. ಅದು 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 ಒಟ್ಟ ಪಾಪನೇನೋ ಮಾಡ್ತೀಯ ನೀನು. ನೋಡಿ ಆಡ್ತಿದ್ದಾನೆ ಅಲ್ಲಿ ನೋಡಿ. ಅಮ್ಮ ಬೇರೆ ತೊಗೊಂಬರೋಣ ಇರು, ಸುಮ್ಮನಿರು. ಬೇರೆ ಹಾಂ ಕೊಡು.
ಬೋಳು
ಏ ಅದು ಕೊಡ್ರಿ, ಅದ್ರಲ್ಲಿ ಏನಾದ್ರು ಕೊಡ್ರಿ. ಹ್ಞೂ ಸುಮ್ಮನಿರು, ಕೊಡ್ತಾರೆ ಕೊಡು, ಸುಮ್ಮನಿರು. ಫ್ರೆಂಡ್ಸಿಗೆ ತೋರಿಸ್ತೀಯಲ್ಲ ಮತ್ತೆ ನೀನು?
ಅಥವಾ ಕೇಕ್ ಕೇಕ್ ತಿನ್ನು
ಏ ಅದು ಹಂಗೆ ತಿನ್ಸಕ್ಕಿಟ್ಟಿದ್ದೀನಿ ಬಿಡು.
ತಿನ್ನು. ಹಾಂ ತಿನ್ನು. ಹೋಗ್ಬಿಡು, ಚಾಕ್ಲೇಟ್ ತಾನೇ ಹೋಗಿತ್ತು. ಅಯ್ಯ ಬೇಡ ತಗೋಣ ಹೊಸದು.
ಇವ ನೋಡು, ಗೊಂಬೆ ಸಿಕ್ಕರೆ ಸಾಕು ಇವನಿಗೆ. ಇವನಿಗೆ
ವಾವ್.
ಇವನಂತರ ಜಾಲಿ ಜಾಲಿ ಅಂತಾನೆ, ಅವನಂತರ ಜಾಲಿ ಜಾಲಿ ಅಂತಾನೆ.
ಪಾಪಾಗ ಸ್ವಲ್ಪ ಕೊಡು, ಪಾಪಾಗ ತಿನ್ಸು ತಿನ್ಸು ಪಾಪಾಗ. ಹಂಗೆ ಹಾಂ ಪೀಸ್ ತಿನ್ಸು, ಹಾಂ ತಿನ್ಸು ತಿನ್ಸು.
ಅದು ತಿನ್ಸ್. Very good Daivik is good boy.
ಹ್ಞೂ.
ಸರಿ ದೈವಿಕ್, ಇವತ್ತು ಏನು ಹೇಳ್ಕೊಟ್ರಮ್ಮ? 1 2 3 ಹೇಳ್ಕೊಟ್ರಾ? ಹಾಂ, ಅವನಿಗೆ ಮೂಡ್ ಸರಿ ಇಲ್ಲ, ಮೂಡ್ ಚೆನ್ನಾಗಿ ಬಂದಾಗ ಹೇಳಿದ್ಕು ಏನೈತಿ. ನೋಡು ಅವನು ಆ ಟ್ರೈನ್ ಹೋಗ್ತೈತೆ ಅಂತ ನೋಡ್ತಾವ್ ನೋಡಿ. ಬಾ ಬೇಗ ಕರಿದ ಅದನ್ ಕರಿ ಬಾರೋ. ಮಳೆ ನೋಡಿ ಗಾಯ್ಸ್, ನೋಡಿ ನೋಡಿ ಮೋಡ ಹೆಂಗಿದೆ ಕಾಣಿಸ್ತಾರೆ, ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ. ಮಳೆ ಬರೋಂಗೈತೆ, ಫುಲ್ಲು ಮೋಡ ಆಗಿದೆ. ಚಿ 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 ಚಿ, ಆ ಕಡೆ ಸ್ವಲ್ಪ ಲೈಟಾಗಿ ಬೆಳ್ಳುಳ್ಳ ಕಾಣಿಸ್ತಿದೆ ನೋಡಿ. ಬಾ ಮಗನೇ. ಅವರು ಹೋದ್ರು ಆಫೀಸ್ಗೆ. ಅಯ್ಯೋ ನಾಳೆ ಸ್ಯಾಟರ್ಡೆ, ನಾಳೆ ಸ್ಯಾಟರ್ಡೆ, ಡಿಂಟಿಕ್ ಡಿಂಟಿಕ್, ನಾಳೆ ಸ್ಯಾಟರ್ಡೆ, ಡಿಂಟಿಕ್ ಡಿಂಟಿಕ್.
ಬಾ ಬಾಳಪ್ಪ, ಅಲ್ಲಿ ಬೋವ ಬರ್ತೈತಿ ನೋಡಿ, ಇಲ್ಲೇ ಆಟ ಆಡ, ಇಲ್ಲಾರ ಬಾ ನೀನ್ ಒಳಗಡೆ. ಅತ್ತಮ್ಮ ಅದ್ದಮ್ಮ ಏನು I love you to ಮಗನೇ, ನನ್ನ ಮಗನೇ ಬಂಗಾರ ಗಿಂಡಿ. ಅಮ್ಮಕ್ಕೋ ನೋಡಿಲಿ, ನಾನು ಹಾಕೋತೀನಮ್ಮ, ನನ್ನ ಬಂಗಾರ ಗಿಂಡಿ ಕೊಟ್ಟೈತದು. ಅಯ್ಯೋ ಎಷ್ಟು ಗುಡ್ಡು ಬಾಯಾಗೆ ನೋಡ. ಈಗ ಶೂ ಹಾಕೊಂತ ನೋಡಿ ಇವನು. ಎಲ್ಲ ಊರೆಲ್ಲ ಆಟ ಆಡ ಬಂದು ಊರು ಹೂ ಕೊಟ್ಟೆ ಮಗನೇ ನಂಗೆ. I love you ಅಮ್ಮ ಅಂತ ನನ್ನ ಬಂಗಾರ ಗಿಂಡಿ. ದೈವಿಕ ನೀ ಸೊಣೆ ನೀನು. ಮಳೆ ಬರಂಗಾಗೈತೆ, ಆಡಬೇಡವೋ ಅಂದ್ರೂ ಕೇಳ್ತಾ ಇಲ್ಲ ಅಂತ. ಹಾಂ ನೋಡಿ ನೋಡಿ ಗೈಸ್, ನೋಡಿ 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 ಅವರಿಬ್ರು ಏನು ಮಾಡ್ತಿದಾರಂತ. ಅಲ್ಲೋಡ, ಅವನು ಇಲ್ಲಿದ್ದವನು ಅಲ್ಲಿ ಹೋಗ ನೋಡಿ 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 ಗೈಸ್, ನೋಡಿ ಗೈಸ್, ನೋಡಿ ನೋಡರಿಬ್ರು ಆಟ ನೋಡಿ. ದೈವಿಕ್ ಯಪ್ಪಾ.
ಸೊ ಇದು ಸ್ಯಾಟರ್ಡೇ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ನನ್ನ blog ಕಂಟಿನ್ಯೂ ಮಾಡಿದ್ದೀನಿ ಫ್ರೈಡೇ ನೈಟಿಂದ. ಆ್ಯಂಡ್ ಸ್ಯಾಟರ್ಡೇನೂ ಕೂಡ ನನ್ನ ಸ್ಪೆಷಲ್ ಸ್ಯಾಟರ್ಡೇ, ಯಾಕಂದರೆ ನಾನು ಮಿಸ್ ಮಾಡ್ದೇ ನಾನ್ ವೆಜ್ ಅಂತೂ ಚೂರು ಮುಟ್ಟೋದಿಲ್ಲ. ಆ್ಯಂಡ್ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಶನೇಶ್ವರ ದೇವಸ್ಥಾನಕ್ಕೆ ಹೋಗ್ತೀನಿ. ನನ್ನ ಫೇವ್ರೇಟೇ ಅಂದ್ಕೊಂಬಿಡಿ. ಅದಕ್ಕೆ ನಾವು ಅಟ್ಯಾಚ್ಮೆಂಟ್ ಆಗಿದ್ದೇವೆ, ಅದು ನಮಗೆ ಅಟ್ಯಾಚ್ಮೆಂಟ್ ಆಗಿದೆಯೋ ಗೊತ್ತಿಲ್ಲ. ಸೊ ಆ ದಿನವೂ ಕೂಡ ಫ್ಲವರೆಲ್ಲ ಬೆಳೆದಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ, ಗ್ರೇಸ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಗಿಡಗಳೆಲ್ಲ. ಯಾಕೆಂದ್ರೆ ಸ್ವಲ್ಪ ಸ್ವಲ್ಪ ಮಳೆ ಹನಿ ಬಿದ್ದಿರೋದ್ರಿಂದ ಸ್ವಲ್ಪ ಹೂಗಳೆಲ್ಲ ಚೆನ್ನಾಗಾಗಿತ್ತು. ಅದನ್ನೆಲ್ಲ video ಮಾಡಿಕೊಂಡೆ, ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನನ್ನ ಫೇವ್ರೇಟ್ ಕಲರ್ ಇದು ಪರ್ಪಲ್ ಕೂಡ. ಸೊ ಇದನ್ನು ನೋಡಿ ನನಗೆ ತುಂಬಾ ಖುಷಿ ಅನಿಸ್ತು. ಒಂಥರ ಎಷ್ಟೋ ಚಂದ ಚಂದ ಹೂಗಳೆಲ್ಲ ಕಲರ್ ಕಲರ್ಗಳಾಗಿ ಅಂತ. ಆ್ಯಂಡ್ ಸ್ಯಾಟರ್ಡೇನೂ ಕೂಡ ಪೂಜೆ ಮುಗಿಸ್ಕೊಂಡೆ. ರೆಗ್ಯುಲರಾಗಿ ಯಾಕೋ 4-5 ಹೂಗಳು ಬೆಳೀತಾ ಇದ್ದಾವೆ ದೊಡ್ಡ ದೊಡ್ಡ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನಿವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಈರುಳ್ಳಿ, ಮೆಣಸಿನ್ಕಾಯಿ, ಅದು ಕರಿಬೇವು, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಬೆಳಗ್ಗೆನೇ ಅವಲಕ್ಕಿ ನೆನೆಸಿದ್ದೆ. ಆ್ಯಂಡ್ ಸ್ಯಾಟರ್ಡೇ ಕೂಡ ನನ್ನ ಪಾಪುಗೆ ಸ್ಕೂಲ್ ಇರಲಿಲ್ಲ, ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ಸೊ ಮಂಡೇ ಟು ಫ್ರೈಡೇವರೆಗೂ ಅಷ್ಟೇ ಸ್ಕೂಲ್ ಇರುತ್ತೆ. ಆದುದರಿಂದ ಅವನು ಮಲಗಿದ್ದ. ನಾನು ಎದ್ದ ತಕ್ಷಣವೇ ಅವನಿಗೂ ಬ್ರಷ್ ಎಲ್ಲ ಮಾಡಿಸಿ ಗಂಜಿ ಮಾಡಿದ್ದೆ, ರಾಗಿ ಗಂಜಿ. ಸೊ ರಾಗಿ ಗಂಜಿ ಇಬ್ಬರು ಮಕ್ಕಳು ಕುಡಿದ್ರು. ಆ್ಯಂಡ್ ಟಿಫನ್ಗೆ ಅವಲಕ್ಕಿ ಕೂಡ ಮಾಡಿದೆ. ತುಂಬ ಲಾಂಗ್ ಟೈಮ್ ನಾನು ಅವಲಕ್ಕಿ ಮಾಡೋದು. ಅವಲಕ್ಕಿ ರವೆ ಉಪ್ಪಿಟ್ಟು ತುಂಬಾ ರೇರಾಗಿ ಮಾಡ್ತೀನಿ ನಾನು. ಸೊ ಇದೊಂದು ಸ್ವಲ್ಪ ಇವತ್ತು ಇರಲಿ ಸ್ಪೆಷಲಾಗಿ ಅಂತ ಹೇಳಿ ಇದನ್ನು ಕೂಡ ಮಾಡಿದ್ದೆ. ಆ್ಯಂಡ್ ಇದನ್ನು ನನ್ನ ಮಗ ತುಂಬಾ ಇಷ್ಟಪಟ್ಟು ತಿಂತಾನೆ ಇದನ್ನು ಕೂಡ. ಆದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದ್ದರಿಂದ ನಾನು ಲೈಟಾಗಿ ಕೊಡ್ತೀನಿ ಅವಲಕ್ಕಿ ಉಪ್ಪಿಟ್ಟು.
ಇಟ್ಟು ಮಗನೇ ಕೊಡು. ಹ್ಞೂ ಹ್ಞೂ
Love it, love it too ಮಗನೇ, ಲವ್ it to ಮಗನೇ. ನನ್ನ ಮಗನ ಸ್ಪೆಷಲ್ ಕ್ಯಾರೆಕ್ಟ್ರ್ ಏನಂತಂದರೆ, ಅವ್ನು ಎಲ್ಲೇ ಹೂ ಎಂಥ ಹೂ ಇದ್ರೂ ಕೂಡ ನೋಡಿದ ತಕ್ಷಣ "I love you ಅಮ್ಮ, I love you ಅಮ್ಮ" ಅಂತ ಹೇಳ್ತಾನೆ. ನಂಗೆ ಅದನ್ನು ತುಂಬಾ ಇಂಪ್ರೆಸ್ ಮಾಡ್ತಾನೆ. ಅದು ಎಂಥ ನನಗೆ ಬೇಜಾರಿದ್ರೂ, ಎಂಥ ಮೂಡ್ ಅಪ್ಸೆಟ್ ಆದ್ರೂ, ನನ್ನ ಮಗನ ಈ ಒಂದು ಟಾಪಿಕ್ಕಿಂದ ನನ್ನ ಮೂಡೇ ಆನ್ ಆಗಿಬಿಡುತ್ತೆ. ಸೊ ತುಂಬಾ ಖುಷಿಯಾಗುತ್ತೆ. ಅದು ಹೇಗೆ ಅವನಿಗೆ ಇಂಪ್ರೆಸ್ ಮಾಡ್ತಾನೇನೋ ಗೊತ್ತಿಲ್ಲ. ನಾನು ಸುಮ್ಮನೆ ಕೂತ್ಕೊಂಡಾಗಾಯಿತು, ಏನೋ ಒಂದು ಮಾಡಿದಾಗಾಯಿತು, ನನ್ನ ಮಗನ ನಗುನೇ ನನಗೆ ತುಂಬಾ ಆಸ್ತಿ ಅಂತ ಅನಿಸುತ್ತೆ. ಸೊ ಆ ಮೂಮೆಂಟಲ್ಲಿ ಅದೆಲ್ಲ ಮುಗಿಸ್ಕೊಂಡು ಈವ್ನಿಂಗು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಯಾಕಂದರೆ ಸ್ಯಾಟರ್ಡೆ, ಪ್ರತಿ ಸ್ಯಾಟರ್ಡೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಚೆನ್ನಾಗಿ ರೆಡಿ ಆದೆ. ಪಾಪು ಕೂಡ ಕ್ಯಾಪೆಲ್ಲ ಹಾಕಿದೆ. ಹಾಗೆ ಹೋಗ್ತಾನೆ ಒಂದು ಮನೆ ನೋಡಿದ್ವಿ. ಆ್ಯಕ್ಚುಲಿ ಲೀಸ್ದು ಇದನ್ನು ಸೇಲ್ ಮಾಡ್ತಿದ್ದಾರೆ ಮನೆ ಅಂತ ಹೇಳಿದರು. ಸೊ ಹಾಗೆ ಒಂದು ಮನೆ ನೋಡ್ಕೊಂಬರೋಣ ಅಂತ ಹೇಳಿ ಹಾಗೆ ಒಂದು ಸ್ವಲ್ಪ video ಮಾಡಿಕೊಂಡೆ. ಈ ಮನೆ ನೋಡಿದ್ವಿ. ಯಾಕೋ ನನ್ನ ಹಸ್ಬೆಂಡ್ಗೆ 50-50 ಅಂತ ಮನಸ್ಸು ಬಂತು. ನೋಡೋಣ ಅಂತ ಹೇಳಿ ಅದನ್ನು ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಸ್ಯಾಟರ್ಡೆ ಕೂಡ ದೇವಸ್ಥಾನ ನಾನು ಪ್ರತಿ ಸ್ಯಾಟರ್ಡೆ ಹಾಕ್ತಾನೆ ಇರ್ತೀನಿ. ಅದಕ್ಕೆ ಲೈಟಾಗಿ ಅಷ್ಟೇ ನಾನು video ಮಾಡಿಕೊಂಡೆ. ಸೊ ಅಲ್ಲಿ ದೇವಸ್ಥಾನದಲ್ಲಿ video ಕೂಡ ಮಾಡಿ ಸ್ವಲ್ಪ ಲೈಟಾಗಿ ಮನೆಗೆ ವಾಪಸ್ ಬಂದೆ. So thank you so much. ಈ video ನಿಮಗೆ ಇಷ್ಟ ಆದರೆ ಅಥವಾ vlog ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಕಂಪ್ಲೀಟಾಗಿ video ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಶಾರ್ಟ್ಸ್ ವಿಡಿಯೋಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಹಾಗೆ blog ಕೂಡ ಮಾಡಿ ಅಂತ ಕೇಳ್ತೀನಿ.